ಫೋನ್ ಮಾಡು ಅಥವಾ ಹೋಗಿ ಸೊಸೈಟಿದಾಗೆ. ನನಗೆ ಯಾಕೆ ಫೋನ್ ಮಾಡಿದೆ?
ನೀನು ಸೊಸೈಟಿನೇ ಅಲ್ವಾ? ಹಾಂ, ನೀನು society ಇಕ್ಕಿದೆಯಲ್ಲ.
I I ಕುಡು ಕುಡುಕ್ರಂಗ.
ಹಾಂ, ಏ ಐ ಐ ಐ ತಡಿಯಲೇ ನೀನು, ಲೈ ನರಸಿಂಹ ತಡಿಯ. ಅಕ್ಕಿ ಕೊಟ್ಟೆ ನಾವು ಹೋದ ತಿಂಗಳು ಎರಡು ಕೆ ಜಿ ಅಕ್ಕಿ ಅಕ್ಕಿ ಕೊಟ್ಟೆ. ಹ್ಞೂ, ಅದ್ರಾಗೂ ಕತ್ಕೊಂಡೆ, ಕತ್ಕೊಂಡು ಮಾರ್ಕಂಡೆ. ಹಾಂ, ಆಮೇಲೆ ರಾಗಿ ಕೊಟ್ಟಿಲ್ಲ. ಹಾಂ, ಆಮೇಲೆ ಎಣ್ಣೆ ಕೊಟ್ಟನ ನೀನು? ಎಣ್ಣೆ. ಈಗ ನೀನು ನೀನು ಒಬ್ಬ ಹಿಂಗೆ ದೊಡ್ಡ ಮನುಷ್ಯ ಆಗಿ ರೇಷನ್ ಕೊಡ್ತಾನೆ ಇದ್ರೆ ನಾವೇ ನೀನು ಹೇಳ್ತೀನಣ್ಣ.
ಹಾಂ ಹಾಂ
ರೇಷನ್ ನೀನು ಒಂದನೇ ತಾರೀಕಿಂದ ಐದನೇ ತಾರೀಕೊಳಗೆ ರೇಷನ್ ಕೊಡ್ಬೇಕು ತಾನೆ. ನಮ್ಮ ನೀನು ಅಕ್ಕಿ ಇಲ್ಲ, ಬೇಳೆ ಇಲ್ಲ, ರಾಗಿ ಇಲ್ಲ, ಸಕ್ಕರೆ ಇಲ್ಲ, ಎಣ್ಣೆ ಇಲ್ಲ, ಸೋಪ್ ಇಲ್ಲ, ಸೋಪಿನ ಪುಡಿ ಇಲ್ಲ, ಬೇಳೆ ಇಲ್ಲ, ಅಕ್ಕಿ ಇಲ್ಲ, ರಾಗಿ ಇಲ್ಲ, ಎಣ್ಣೆ ಇಲ್ಲ, ಓಕಿ ಇಲ್ಲ, ಅಕ್ಕಿ ಇಲ್ಲ, ರಾಗಿ ಇಲ್ಲ.
ಏಯ್ ನಿಮ್ಮ ನಿಮ್ಮ ಅವ್ರು ಹೋಗಿ ರೇಷನ್ ಕೊಟ್ಬಿಟ್ಟು ನೀನು ಅದಕ್ಕೆ ನನಗೆ ಯಾಕೆ ಫೋನ್ ಮಾಡಿದೆ?
ಹಾಂ, ಅಲ್ಲ ಅಲ್ಲ ಕಣ, ನಾನು ಕೆಂಪರಂಗಮ್ಮ.
ಯಾರು ನೀವು?
ಹಾಂ, ಅಕ್ಕಿ ಕೊಟ್ಟಿಲ್ಲ, ರಾಗಿ ಅಕ್ಕಿ ಕೊಟ್ಟಿಲ್ಲ, ರಾಗಿ ಕೊಟ್ಟಿಲ್ಲ, ಗೋಧಿ ಕೊಟ್ಟಿಲ್ಲ, ಎಣ್ಣೆ ಕೊಟ್ಟಿಲ್ಲ, ಕಾಫಿ ಪುಡಿ ಕೊಟ್ಟಿಲ್ಲ, ಟೀ ಪುಡಿ ಕೊಟ್ಟಿಲ್ಲ, ಆಮೇಲೆ ತಿರ್ಗಾ ಅಕ್ಕಿ ಕೊಟ್ಟಿಲ್ಲ, ರಾಗಿ ಕೊಟ್ಟಿಲ್ಲ, ಬೇಳೆ ಕೊಟ್ಟಿಲ್ಲ, ಹಾಂ, ಸೋಪಿನ ಪುಡಿ ಕೊಟ್ಟಿಲ್ಲ, ಸೋಪಿನ ಪುಡಿ ಕೊಟ್ಟಿಲ್ಲ, ಸೋಪ್ ಕೊಟ್ಟಿಲ್ಲ, ಹಾಂ, ತಿರ್ಗಾ ರಾಗಿ ಕೊಟ್ಟಿಲ್ಲ, ಹಾಂ, ಗೋಧಿ ಕೊಟ್ಟಿಲ್ಲ, ತಿರ್ಗಾ ಆಮೇಲೆ ಅಕ್ಕಿ ಕೊಟ್ಟಿಲ್ಲ.
ಅಲ್ಲ ಕೆಂಪರಂಗಮ್ಮ, ನಾನು ಸೊಸೈಟಿನಲ್ಲ.
ಅಕ್ಕಿ ಕೊಟ್ಟ
ಹಾಂ, ಅದೇ ತಿರ್ಗಾ ತಿರ್ಗಾ ಏನು ಕೊಟ್ಟಿಲ್ಲ, ತಿರ್ಗಾ ಏನು ಕೊಟ್ಟಿಲ್ಲ. ಅದಕ್ಕೆ ಅವ್ರಿಗೆ ಫೋನ್ ಮಾಡು ಅಥವಾ ಹೋಗಿ ಸೊಸೈಟಿದಾಗೆ. ನನಗೆ ಯಾಕೆ ಫೋನ್ ಮಾಡಿದೆ?
ನೀನು ಸೊಸೈಟಿನೇ ಅಲ್ವಾ? ಹಾಂ, ನೀನು society ಇಕ್ಕಿದೆಯಲ್ಲ.
I I ಕುಡು ಕುಡುಕ್ರಂಗ.
ಹಾಂ, ಏ ಐ I I ತಡಿಯಲೇ ನೀನು, ಲೈ ನರಸಿಂಹ ತಡಿಯ. ಅಕ್ಕಿ ಕೊಟ್ಟೆ ನಾವು ಹೋದ ತಿಂಗಳು ಎರಡು ಕೆ ಜಿ ಅಕ್ಕಿ ಅಕ್ಕಿ ಕೊಟ್ಟೆ. ಹ್ಞೂ, ಅದ್ರಾಗೂ ಕತ್ಕೊಂಡೆ, ಕತ್ಕೊಂಡು ಮಾರ್ಕಂಡೆ. ಹಾಂ, ಆಮೇಲೆ ರಾಗಿ ಕೊಟ್ಟಿಲ್ಲ. ಹಾಂ, ಆಮೇಲೆ ಎಣ್ಣೆ ಕೊಟ್ಟನ ನೀನು? ಎಣ್ಣೆನೂ ಕೊಟ್ಟಿಲ್ಲ. ಹಾಂ, ಏನು ಕೊ ನೀನು ನೀನು
ನಿಮ್ಮ ನಾನು ಸೊಸೈಟಿನಲ್ಲ, ನಾನು ಸೊಸೈಟಿನಲ್ಲ, ನಾನು ಸೊಸೈಟಿನಲ್ಲ, ನಾನು ಇದು ಬಳ್ಳಾಪುರ ಬಿ ಎನ್ ನರಸಿಂಹರಾಜು.
ಹಾಂ,
ನೀನು ನೀನು ಯಾರಿಗಾರ ಮಾಡ್ಕ. ನನಗೆ ಸೊಸೈಟಿ ಸೊಸೈಟಿ ಕೊಡಿದ್ರೆ ಯಾರು ನಿಮ್ಮ ತಲೆ ಕೆಡಿಸ್ತೀನಿ ತಾಯಿನ.
ಹಲೋ, ಅಕ್ಕಿ ಕೊಟ್ಟ ನೋಡಲ್ಲ, ಅಕ್ಕಿ ಕೊಟ್ಟಿಲ್ಲ, ಹಾಂ, ರಾಗಿ ಕೊಟ್ಟಿಲ್ಲ, ಗೋಧಿ ಕೊಟ್ಟಿಲ್ಲ,
ಹಾಂ
ಮೊಬೈಲ್.
ಹಾಂ, ಅಕ್ಕಿ ಕೊಟ್ಟಿಲ್ಲ.
ಹಾಂ ಹಾಂ
ಹಾಂ, ಹ್ಞೂ, ಆ ನೋಡು, ಆ ಹಾ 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 ಪರಮಾತ್ಮ.
ನಿಮ್ಮ ಹುಲ್ಲಿ ಬಿಟ್ಬಿಡು ಒಂದು ನೀನು ತಾಯಿನ.
ಏಯ್, ನೀನು ಅಕ್ಕಿ ಕೊಟ್ಟಿಲ್ಲ ಏನಿಲ್ಲ, ನಾವು ತಿಂದು ಗ್ಯಾಸ್ ತುಂಬ್ಕೊಂಡೈತೆ.
ನಿಮ್ಮಮ್ಮ ನಿಮ್ಮಮ್ಮ ಅಯ್ಯೋ ನಮ್ಮ ಬಾಯಿ ಬಿಟ್ಟಂಗಾತಲ್ಲ ರೂಸು. ಹ್ಞೂ I ಮುಸ್ಕೊಂಡಿಕೆ ಮುಂಡೆ ಹುಟ್ಟಿದ ಮುಂಡೆ ನನ್ನ ಸೊಸೈಟಿ ರೇಷನ್ ಕೊಡನ್ನ ನಾನು.
ಹಲೋ, ಏಯ್
ನಿಮ್ಮ ನಿನ್ ತಿಕ್ಕು ಅಷ್ಟು ಬಟ್ಟೆ ತುಡಿಕೊಂಬಿಡಲ್ಲ ಚಿನಾಲಿ.
ಏಯ್, ನೀನು ಅಕ್ಕಿ ಕೊ
ನಿಮ್ಮ ನಮ್ಮ ಅರೆ ಬರ್ದಂಗೆ ಅರೆ ಬರ್ದಂಗೆ ಬಡಿತಿದ್ದಲ್ಲ ನಿಮ್ ತಿಕ್ಕ.
ಏಯ್, ನೀನು ಅಕ್ಕಿ ಕೊಟ್ಟಿದ್ರೆ ಇಷ್ಟೆಲ್ಲ ನಮ್ಗೆ ಗ್ಯಾಸ್ಟ್ರಿಕ್ ತುಂಬ್ಕೊಂತಿದ್ದಾನ.
ಓಯ್, ನಾನು ಸೊಸೈಟಿನೆಲ್ಲ ಕಣಲ್ಲ, ಇವಳೇ ಗ್ಯಾಸ್ಟ್ರಿಕ್ ಗ್ಯಾಸ್ಟ್ರಿಕ್ ಕೂಸು, ಗ್ಯಾಸ್ಟ್ರಿಕ್ ಕೂಸು.
ಇಲೇ ತಡಿಯಲೇ ನೀನು.
ನನ್ನ ಸೊಸೈಟಿನೆಲ್ಲ ಕಣ, ಗ್ಯಾಸ್ಟ್ರಿಕ್ ಕೂಸು, ಈ ಬಟ್ಟೆ ತುರಿಕೆಲ್ಲ ಊಸು.
ಇದು ನೋಡಿಲೇ ಲೇ, ನೀನು ಅಕ್ಕಿ ಕೊಟ್ಟಾಗ ಬೇಳೆ ಕೊಡಲ್ಲ, ಬೇಳೆ ಕೊಡ್ಲಿಲ್ಲ ಅಂದ್ರೆ ಸಾರು ಹೆಂಗ ಮಾಡ್ತೀಯಾ? ಹಾ, ನಾವೇನು ಉಪವಾಸ ಇರೋಣ?
ಅಯ್ಯೋ ಅಯ್ಯೋ ನಮ್ಮ ನಾಡ.
ಗ್ಯಾಸ್ಟ್ರಿಕ್ ತುಂಬ್ಕೊಂಡು
ಓ ಅಮ್ಮಣಿ, ನಾನು ಸೊಸೈಟಿನಲ್ಲ ಅಲ್ಲ ಅಲ್ಲ, ನಾನು ಮೊದ್ಲಿಗೆ ಮನಸ್ಸೇ ಅಲ್ಲ. ಈಗ ನಿಮ್ಮ ಅಮ್ಮ.
ಇಲ್ಲ ನೋಡಲೇ, ಅಕ್ಕಿ ಕೊಟ್ಟ.
ಹಲೋ, ಏಯ್.
ಹಲೋ ಮಾತಾಡಪ್ಪ, ಹಲೋ ಮಾತಾಡು.
ಹಲೋ
ಹಲೋ ಹಲೋ
ಯಾರು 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 ಯಾರು?
ಅಯ್ಯೋ ಪಾಪು,
ಅಲ್ಲ ಯಾರು ನಮಗ ಮಾಮನ? ಹಲೋ ಯಾರು ಜಲ್ದಿ ಯಾರು ಜಲ್ದಿ ಹೇಳ್ರಿ.
ಮಾತಾಡ್ತಾ ಇಲ್ಲ, ನಾನು ಅವಾಗ್ಲಿಂದ ಮಾತಾಡಿಸ್ದೆ, ಮಾತಾಡ್ತಾ ಇಲ್ಲ.
ಯಾರು ಯಾರು ಹೇಳನ ಹೇಳ್ರಿ ನಿಮ್ಮ ಮನೆ ಯಾರು?
ಅಯ್ಯೋ ಪಾಪು ಪಾಪು, ಅಯ್ಯೋ ಮಧ್ಯಾಹ್ನ ಎಲ್ಲ ಆಟ ಆಡ್ಕೊಂಡ್ ಬಂದ್ಲು, ಎಲ್ಲ ನೋಡ್ದ, ಎಲ್ಲ ಇದು ಮಾಡ್ದ, ಈಗ ಮಾತಾಡ್ತಾ ಇಲ್ಲ. ಅಡ
ಓ
ಏನ್ ಮಾಡ್ತಿದ್ಯಾ ಅಣ್ಣ?
ಇದು ಇದು ಬಾತ್ರೂಮಾಗ ಯಾರೋ ಹೋಗಿವ್ರು, ಕೆರೆ ಕೆರೆ ಕಡೆಗೆ ಹೋಗ್ತಾ ಇದ್ದೀನಿ ಕಣವ.
ಅದ
ಯಾರು ಹೇಳು? ಯಾರು?
ನಾನಲ್ಲಿ
ಅಯ್ಯ ನಿಮ್ಮ
ಯಾ ಯಾಕೆ
ಹಾ ಹೇಳಿ. ಯಾರು ಅಲ್ಲ, ಅವ್ರು ಯಾರೋ ಹೋದ್ರು ಅನ್ನೋದಕ್ಕೆ ನಾನು ಯಾರು ನಮ್ಮವರು ಮನೆಯಿಂದ ಡಿಸ್ಚಾರ್ಜ್ ಮಾಡ್ಕೊಂಡು ಅದಕ್ಕೆ ಭಯ ಆಯ್ತು.
ಇಲ್ಲ ಪಾಪು ಊಟ ಮಾಡಿ ಮನೆ ಕಂಡೋಳೆ ಎದೋಳೆ, ಊಟ ಮಾಡೋ ಎದೋಳ್ತಲ್ಲ ಅದಕ್ಕೇನೆ.
ಓ ಮಗಂಡ್ರೆ ಮಗಂಡ್ರು ನಾನು ಯಾರು ನಿಗಿರ್ಕೊಂಡ್ರೇನೋ ಅಂತ ಅಂತಿದ್ದೀನಿ ನಾವು. ನನಗೆ ಒಂದ ಕಿತ್ಕಂತಲ್ಲ, ನನಗೆ ಕಾಸು ದುಡ್ಡು ಕೊಟ್ರೆ ಅದನ್ನ ಬರ್ತೈತೆ ಹಂಗ ಅಂತ. ಹಾ ಮನ್ನಿ ಮನ್ನಿಸ್ಕೊಂಡು ನಾಮ ನಾ ಮಾತು ಅಂತ ನನಗೂ ಅಂದ್ಕಿತ್ಕಂತು.
ಹಲೋ ಹಲೋ
ಅಯ್ಯಪ್ಪ ತಾಯಿನ ಎಷ್ಟೇ ಅದ್ರ ಸಾಟ ಎದುರಿಸ್ತಾಳೆ.
ಹಲೋ
ನಮ್ಮಗ ಮನೆ ಕಂಡು ಉಂಡು ಮನೆ ಕಂಡು ಇನ್ನೇನು ಯಾರೋ ಕಿಳ್ ಕಿತ್ಕೊಂಡ್ ಮನಿಕೋಬೇಕಾಯ್ತ.
ಹಲೋ, ನೀನು ನೀನ್ ಮಾಡ್ತಿರೋದು ಸರಿನಾ?
ಹಲೋ ಏನು
ಏನು ಅಂದ್ರೆ ಆ ಚಿನ್ನಾಲಿ ಪಾರನ್ ಜೊತೆಗೆ ಹಾಕೊಂಡು ಮೊನ್ನೆಲ್ಲ ಟೂರ್ ಹೋಗಿದ್ಯಂತೆ, ಆ
ಹಾ
ನನ್ ಯಾಕೆ ಕೈ ಬಿಟ್ಟಿದ್ದು?
ನೀನ್ ಯಾರು ಅಂತ ಕರಿಯೋಣ,
ಆ
ನೀನ್ ಯಾರು ಅಂತ ಕರಿಯೋಣ?
ನಾನ್ ನಿನ್ನ ಸ್ವೀಟ್ ಹಾರ್ಟ್,
ಓ
ನಾನ್ ನಿನ್ನ ಸ್ವೀಟ್ ಹಾರ್ಟ್ ಲಲ್ಲಿ ಲಲಿತಾ.
ಲಲಿತಾ ನೀನು ಬೆಳಿಗ್ಗೆ ಕಾರಾಗೆಲ್ಲ ಹುಡುಕೊಂಬಂದು ನನ್ನ ಮಕ್ಕುಕ್ತು ಹೋಗಿದ್ದಾರೆ.
ಹ್ಮ್ ಹ್ಮ್ ಯಾರಪ್ಪ?
ಯಾರೋ ನಮ್ಮ ಫ್ರೆಂಡ್ ವಿಶ್ವಾಸದಾರರು ತುಮಕೂರರು
ಯಾರು ಹೇಳಿ?
ಯಾರೋ ಅದನ್ನ ಕಟ್ಕೊಂಡು ನಿನ್ಗೇನಾಗ್ಬೇಕಾಯ್ತು?
ಯಾರು ತುಮಕೂರ್ನವರು? ಹೆಸರು ಹೇಳು.
ತುಮಕೂರಲ್ಲೆಲ್ಲ ಬಂದು ನಾಲ್ಕು ಜನ ಬಂದು ಮಕ್ಕುಕ್ತು ಹೋಗಿದ್ದಾರೆ.
ಯಾರು ತುಮಕೂರ್ನವರು?
ನಮ್ಮ ಅವರು ಏನೋ ನಿಮ್ಮ ಹೋಗ್ತು
ಯಾಕೆ ಏನ್ ಕಂತೆ ಪಾರು?
ಅದೇ ಯಾರೋ ಇವರು, ಅದೇ ಇವರು ಇವ್ರು ಅಂತಾರ ಬಾರು ಅಂತ.
ಹಾ, ಯಾವ ಊರ್ನವರಲ್ಲ?
ಊದ್ಗಡ್ಡಿ ಬೆಳಗ್ತಾ ಇದ್ದೀನಿ, ಹಂಗ ಫೋನ್ ಮಾಡ್ಯಾರೆ ಚಿನ್ನು ಅಂತ.
ಹಾ, ಏನ್ ಮಾಡಿದೆ?
ಅಯ್ಯ ಇಲ್ಲಿ ಸತ್ತಿರೋ ಸತ್ತು ಸ್ಥಿತಿ ಅಂತ ಇದು ಮಾಡ್ತಾವ್ರ, ನೀನು ಇಲ್ಲಿ ಫೋನಾಗ ಮಾತಾಡ್ತೀಯ, ಆಚೆ ಕಡೆಗೆ ಹೋಗಿ ಮಾತಾಡು.
ಹಾ
ಇಟ್ಟು ಬಂದೆ ಆಚೆ ಕಡೆಗೆ.
ಏನಂತೆ ಅವಳ ಪಾರುಗೆ?
ಮುತ್ತು ಅಂತ.
ಕೊಟ್ಟ?
ಬಾಯಿ ಬಡ್ಕೊಂಡು ಅದಕ್ಕೆ ಆಚೆ ಹೋಗಿ ಇನ್ನ ಈಗ ಬಂದ್ರೆ ಅದಕ್ಕೆ ಇದೇ ಸಾಕು, ಒಳಗೆ ಬಾಯಿ ಇದನ್ನ ಈಗಿನ ಕೊಟ್ಟು ಕಳ್ಕೊಂಡಿದೀವಿ ಅಂತ ಅಂದ್ರು.
ನೀನ್ ಬಾಯಿ ಯಾಕೆ ಬಡ್ಕಣಕ್ ಹೋಯ್ದೆ?
ಏ, ಮುತ್ತು ಹಂಗೆ ಕೊಟ್ಟರೆ ಅದಕ್ಕೆ ನಿಧಾನ ಕೊಟ್ಟರೆ ಕೇಳಿಸಲ್ವಲ್ಲ ಮೊಬೈಲ್ಗೆ.
ಹಾ ಹಾ ಜೋರಾಗಿ ಕೊಟ್ಟ?
ಹ್ಮ್ ಹಾ
ಹೆಂಗ್?
ಅಂತ ಹಿಂಗೆ ಕೊಟ್ಟೆ.
ಹಾ.
ಹ್ಮ್ ಅದಕ್ಕೆ ಆಚೆ ಕಡೆಗೆ ಹೋಗು ಅಂತ ಅಂದ್ರು, ಇತ್ತು ಬಂದೆ.
ಯಾರ್ಯಾರ ಫೋನ್ ಮಾಡಿದ್ರೆ ಎಷ್ಟು ಜನ ಮಡಿಕೊಂಡಿದ್ಯಲ್ಲ ನೀನು?
ಹಲೋ.
ನೀನು
ಹಾ.
ಎರಡ್ ಕೆಜಿ ಟಮಾಟೆ ಹಣ್ಣು,
ಹಾ.
ಕಾಲ್ ಕೆಜಿ ಮೆಣಸಿನ್ಕಾಯಿ, ಒಂದ್ ಕೊಟ್ಟು ಕೊತ್ತಂಬರಿ,
ಹಾ. ಓ.
ಒಂದ್ ಕಟ್ಟು ಕೊತ್ತಂಬರಿ ಕೊತ್ತಂಬರಿ
ಕೊತ್ತಂಬರಿ.
ಹಾ.
ಹಾ.
ಇದು ಅಷ್ಟ್ ಬಾ. ಇದಕ್ ಬೇಳೆ ಒಬ್ಬಟ್ಟು ಮಾಡೋದ, ಕಾಯಿ ಒಬ್ಬಟ್ಟು ಮಾಡೋದ ಹಬ್ಬಕ್ಕೆ?
ಇದು ಕಾಯೋ ಇದು ಕಾಯೋ ಪಟ್ಟೆ ಮಾಡ್ರಿ.
ಕಾಯಿ ಒಬ್ಬಟ್ಟೆ ಮಾಡೋಣ ಹಂಗಾರೆ.
ಹಾ.
ಬರ್ಬೇಕಾರೆ ಇದನ್ ತಾಂಬ, ಬೆಲ್ಲ ಕಾಯೇನ್ ಬೇಡ, ತೋಟದಾಗೆ ಬಿದ್ದಾವಲ್ಲ.
ಹಾ.
ಬೆಲ್ಲ ತಾಂಬ, ಮೈದಾ ಸ್ವೀಟ್ ತಾಂಬ.
ಹಾ.
ಇದು ಕಡ್ಲೆಕಾಳು ಕೂಟ್ ಮಾಡೋಣ.
ಮತ್ತೆ ನೀವ್ ಯಾರು ಹೇಳು, ಯಾರಿಗೆ ಮಾಡಿದ್ರೆ ಹೇಳಿ, ನಮ್ಮ ನಿಮ್ ಯಜಮಾನ್ರಲ್ಲ ನಾವು.
ಹಾ.
ನಾವು ಬಳ್ಳಾಪುರ ನಮ್ದು ಇದು ಇದು ಈ ಅದೇ ಅಂಗಡಿ, ಚಿಲ್ಲರೆ ಅಂಗಡಿ, ಎಣ್ಣೆ ಮಾರೋರು.
ನೀವು ನಮ್ಮ ಯಜಮಾನ್ರ ಫೋನ್ ಯಾಕೆ ನೀನ್ ತಗೊಂಡಿದ್ದೆ ನೀನು? ನಿನ್ ಬಾಯಿಗ್ ಮಣ್ಣಾಕ ಲೋಪರ್ ಸೋಳೆ ಮಗ್ನೆ.
ಅಯ್ ನಿಮ್ಮ ಕುಡುಕ್ ಮುಂಡೆ, ನನ್ ನಂಬರ್ ನಂದೇ, ನನ್ ನೂರ ಅರವತ್ತೊಂದು. ನಿಮ್ಮ ಏಳ್ ಮೀಟ್ರಿಗೆ ಹುಟ್ಟಿದೆ, ಕುಡ್ದು ಬಿಡ್ತಾರೆ, ಯಾರ್ಯಾರಿಗೆ ಮಾಡ್ತೀರಾ ನಿಮ್ಮ ನನಗೆ
ಓ ಓ ಅಣ್ಣ, ಓ ನರಸಿಂಹಣ್ಣ, ಓ ಓ ಓ ಓ ಅಲ್ಕ ಮತ್ ಮಾತಾಡ್ಬಾರ್ದು ಏನ್ ಕಣ?
ಮತ್ ನನಗೆ ಫೋನ್ ಮಾಡಿ ಏನ್ ಏನ್ ಮಾತಾಡೋದ್ ನೀನು?
ಈ ತರ ಹಲ್ಕ ಮತ್ ಮಾತಾಡ್ಬಾರ್ದು ಅಂತ ಗೊತ್ತಾಗಲ್ವ ನಿನ್ಗೆ?
ನೀ ಎಷ್ಟ್ ಜನ ಕೊಟ್ಟಿದ್ದ ನಿಮ್ಮ ಚಿನ್ನಾಲ್ ಮುಂಡಿನ? ಈಗ ನೀನೆಲ್ಲ ಫೋನ್ ಹೇಳಿದ್ದು.
ಏನಂತ?
ಏನಂತ ಹೇಳಿದಳು? ಓ, ತಲೆ ಕೆಟ್ಟ ಸಿಗ್ತಾರಪ್ಪ ಇವ್ರು ತಾಯಿನಾಕೆ ಬೆಳ ಬೆಳಿಗ್ಗೆ.
ಏ.